ನಮಸ್ಕಾರ. ಸ್ವಾಭಿಮಾನ. ಸ್ವಾಭಿಮಾನ ಅಂದರೆ ನಮ್ಮನ್ನು ನಾವು ಎಷ್ಟು ಪ್ರೀತಿ ಮಾಡ್ತೀವಿ, ಎಷ್ಟು ಮೆಚ್ಕೊತೀವಿ, ಎಷ್ಟು ಸಂತೋಷ ಪಡ್ತೀವಿ, ಈ ಪ್ರಪಂಚದಲ್ಲಿ ಬಾಳೋದಕ್ಕೆ ಎಷ್ಟು ಅರ್ಹತೆ ಇದ್ದೀವಿ ಅಂತ ನಾವು ನಮ್ಮನ್ನೇ ಕೇಳ್ಕೊಂಡ್ರೆ ಅದೇ ಸ್ವಾಭಿಮಾನ. ಸ್ವಾಭಿಮಾನದಿಂದ ಬಾಳೋದು ಎಲ್ಲರ ಹಕ್ಕು. ಯಾರೂ ಈ ಪ್ರಪಂಚದಲ್ಲಿ ಕಮ್ಮಿನೂ ಇಲ್ಲ, ಜಾಸ್ತಿನೂ ಇಲ್ಲ. ಎಲ್ಲರೂ ಅವರವರ ಕರ್ಮ ಫಲಕ್ಕೆ ತಕ್ಕಂತೆ ಈ ಭೂಮಿಗೆ ಬಂದಿದ್ದೀವಿ. ಅದೇ ಥರ ನಮ್ಮ ಕರ್ಮ ಫಲಕ್ಕೆ ತಕ್ಕಂತೆ ನಮ್ಮ ಲೈಫು ಇರುತ್ತೆ. ಹಾಗಾಗಿ ನಾವು ಇನ್ನೊಬ್ಬರು ನೋಡ್ಕೊಂಡು ಮೆಚ್ಕೊಳ್ಳೋದು, ಇನ್ನೊಬ್ಬರು ಚೆನ್ನಾಗಿದ್ದಾರೆ, ಇನ್ನೊಬ್ಬರು ಬೆಟರ್ ಆಗಿದ್ದಾರೆ, ನನಗಿನ್ನ ಅವರು ಲಕ್ಕಿ, ನನಗಿನ್ನ ಅವರು ಸಂತೋಷವಾಗಿದ್ದಾರೆ ಅಂತ ನಾವು ಭೇದ ಭಾವ ಮಾಡಿಕೊಳ್ಳದೆ ನಮ್ಮ ಸಂತೋಷ ನಮ್ಮದು. ನಾವು ಇಲ್ಲಿ ಒಂದು ಪರ್ಪಸ್ಸಿಂದ ಹುಟ್ಟಿದ್ದೀವಿ. ಆ ಪರ್ಪಸ್ ಏನು, ನಮ್ಮ ಕರ್ಮ ಏನು, ನಮ್ಮ ಪೂರ್ವಜನ್ಮದ ಫಲ ಏನು, ನಾವು ಏನು ಮಾಡಬೇಕು ಈ ಜನ್ಮದಲ್ಲಿ, ಎಲ್ರಿಗೂ ಒಳ್ಳೆಯದಾಗಬೇಕು, ಎಲ್ಲರೂ ಒಳ್ಳೆಯವರಾಗಿರಬೇಕು. ನಮ್ಮಲ್ಲಿ ಆದಷ್ಟು ಈ ಭೂಮಿಗೆ ಬರುವಾಗ ನಾವೇನು ತಂದಿಲ್ಲ. ಈ ಭೂಮಿಯಿಂದ ಹೋಗೋರು ನಾವೇನು ತಗೊಂಡು ಹೋಗೋಲ್ಲ. ಬೇರೆ ಕೈಯಲ್ಲಿ ಬಂದ್ವಿ, ಬೇರೆ ಕೈಯಲ್ಲಿ ಹೋಗ್ತಾ ಇದ್ದೀವಿ. ಆದರೆ ಈ ಜನ್ಮದಲ್ಲಿ ನಮ್ಮಿಂದ ನಾಲ್ಕು ಜನ ಒಳ್ಳೇದಾಗಿದ್ರೆ ಅದೇ ನಾವು ದೇವರಿಗೆ ಕೊಡುವಂಥ ಕೃತಜ್ಞತೆ. ಯಾಕೆಂದರೆ ದೇವರು ನಮ್ಮನ್ನ ಒಂದು ಸ್ಥಿತಿಯಲ್ಲಿ ಕಳಿಸಿದ್ದಾನೆ ಅಂದರೆ ಅದಕ್ಕೊಂದು ಕಾರ್ಯ ಇದೆ, ಅದಕ್ಕೊಂದು ನಿಯಮ ಇದೆ. ಆ ನಿಯಮನ ಪಾಲನೆ ಮಾಡಲೇಬೇಕು. ನಾವು ಯಾರಿಗೂ ಭಯ ಪಡಬೇಕಾಗಿಲ್ಲ ಈ ಪ್ರಪಂಚದಲ್ಲಿ. ಒಬ್ಬರಿಗೆ ಒಬ್ಬರನ್ನ ಭಯ ಪಡಬೇಕು, ಅದು ದೇವರು, ನಮ್ಮ ಆತ್ಮ, ನಮ್ಮ ಆತ್ಮವಿಶ್ವಾಸ. ನಮ್ಮ ಆತ್ಮ ಅವಾಗ ಹೇಳ್ತಾ ಇರುತ್ತೆ, ನಾವು ಮಾಡೋದು ತಪ್ಪು, ರೈಟು, ಕರೆಕ್ಟು, ಸುಳ್ಳು ಎಲ್ಲ ಹೇಳ್ತಾ ಇರುತ್ತೆ. ನಾವು ಕೆಲವು ಟೈಮಲ್ಲಿ ಕೇಳ್ತೀವಿ, ಕೆಲವು ಟೈಮಲ್ಲಿ ಕೇಳಲ್ಲ. ನಾವು ಕೇಳಿದ್ರು ಕೇಳದಿರೋದ್ರು ಆ ಒಳ್ಳೆ ಕರ್ಮ ಅಥವಾ ಬ್ಯಾಡ್ ಕರ್ಮ ನಮ್ಮ ಹಿಂದೆ ಇದ್ದೇ ಇರುತ್ತೆ, ನಮ್ಮ ಬೆನ್ನು ಹತ್ಕೊಂಡು ಇದ್ದೇ ಇರುತ್ತೆ ಅದು. ಅದನ್ನು ನಾವು ತಪ್ಪಿಸ್ಕೊಂಡು ಓಡಾಡೋಕ್ಕೆ ಆಗೋದೇ ಇಲ್ಲ. ನಾವು ಪ್ರಪಂಚದಲ್ಲಿ ಎಲ್ಲರನ್ನೂ ಏಮಾರಿಸ್ಬೋದು, ಪ್ರಪಂಚ ಎಲ್ಲರನ್ನೂ ಮೋಸ ಮಾಡ್ಬೋದು. ಆದರೆ ಒಬ್ಬನ ಹತ್ರ ನಾವು ಮೋಸ ಮಾಡೋಕ್ಕೂ ಆಗಲ್ಲ, ಅವನ ಹತ್ರ ನಾವು ತಪ್ಪಿಸ್ಕೊಳ್ಳೋಕ್ಕೂ ಆಗಲ್ಲ. ಹಾಗಾಗಿ ನಮ್ಮಲ್ಲಿ ಇರುವಂಥ ಒಳ್ಳೆತನವನ್ನು ಬೇರೆಯವ್ರನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಬೇರೆಯವ್ರು ಚೇಂಜ್ ಮಾಡೋಕ್ಕೂ ನಾವು ಹುಟ್ಟಿಲ್ಲ ಇಲ್ಲಿ. ನಮ್ಮನ್ನು ನಾವು ಸ್ಥಿರ ಪಟ್ಕೊಂಡು ನಮ್ಮಲ್ಲಿ ನಾವು ಸಂತೋಷವಾಗಿ ಹೇಗಿರೋಣ, ನಾಲ್ಕು ಜನಕ್ಕೆ ಹೇಗೆ ಒಳ್ಳೇದು ಮಾಡೋಣ, ನಾವು ಹೇಗೆ ಒಳ್ಳೆಯವರಾಗಿದ್ದು ಈ ಪ್ರಪಂಚಕ್ಕೆ ನಮ್ಮಿಂದ ನಾವು ಹೋಗುವಾಗ ಈ ಪ್ರಪಂಚಕ್ಕೆ ನಾವೇನಾದ್ರು ಒಂದು ಒಳ್ಳೇದು ಮಾಡ್ಕೊಂಡು ಹೋದರೆ ಅವಾಗ ಈ ಪ್ರಪಂಚ ನಮ್ಮನ್ನು ಹೊಗಳುತ್ತೋ ಬಿಡುತ್ತೋ, ದೇವರು ನಮ್ಮನ್ನ ಹೊಗಳ್ತಾನೆ. ಯಾಕೆಂದರೆ ಈ ಪ್ರಪಂಚಕ್ಕೆ ಕಳಿಸಿದ ದೇವರು, ನಾವು ಅವ್ರಿಗೆ ಆನ್ಸರ್ ಮಾಡಬೇಕಾಗಿರೋದು. ಬೇರೆ ಯಾವ ಮನುಷ್ಯನಿಗೂ ಬೇರೆ ಯಾರಿಗೂ ನಾವು ಆನ್ಸರ್ ಮಾಡಬೇಕಾಗಿಲ್ಲ. ಉತ್ತರ ಕೊಡಬೇಕಾಗಿರೋ ಒಬ್ಬನೇ ಒಬ್ಬ. ಅವ್ರಿಗೆ ನಾವು ನಿಯತ್ತಾಗಿದ್ದರೆ ಕಷ್ಟ ಸುಖ ಇದ್ದೇ ಇರುತ್ತೆ ಎಲ್ರಿಗೂ. ಯಾರಿಗೂ ಕಷ್ಟ ಸುಖ ಇಲ್ಲದೆ ಇಲ್ವೇ ಇಲ್ಲ. ಕಷ್ಟ ಸುಖ ನಮಗೆ ಒಂದು ಪಾಠ ಕಲ್ಸೋಕ್ಕೆ ಬರುತ್ತೆ ವಿನಃ ನಮಗೆ ಪನಿಷ್ಮೆಂಟ್ ಕೊಡೋಕ್ಕೆ ಬರಲ್ಲ. ನಾವು ಅದನ್ನು ಅರ್ಥ ಮಾಡಿಕೊಂಡು ನಾವು ನಮ್ಮ ಕರ್ತವ್ಯ ಏನೋ ಅದನ್ನು ಸಂತೋಷದಿಂದ, ತಾಳ್ಮೆಯಿಂದ ದೇವರ ಒಂದು ಕಾಣಿಕೆಯಾಗಿ ನಾವು ಮಾಡ್ಕೊಂಡು ಹೋದರೆ ನಮ್ಮ ಸ್ವಾಭಿಮಾನ ಯಾವತ್ತೂ ಎದ್ದು ನಿಂತಿರುತ್ತೆ. ಅದನ್ನು ಯಾರು ಕಳ್ಕೊಂಡು ಹೋಗೋಕ್ಕೂ ಆಗಲ್ಲ, ಕತ್ಕೊಂಡು ಹೋಗೋಕ್ಕೂ ಆಗಲ್ಲ ಅಂತ ಹೇಳ್ತಾ ನನ್ನ ಈ ಚಿಕ್ಕ ಸ್ವಾಭಿಮಾನದ ನನ್ನ ಅರಿವನ್ನು ತಿಳಿಸ್ಕೊಳ್ಳೋಕ್ಕೆ ಆಸೆ ಪಡ್ತೀನಿ. ನಮಸ್ಕಾರ. ನನ್ನ ಹೆಸರು Raja Chokkalingam. ನಾನೊಂದು author, entrepreneur coach and an entrepreneur. ಧನ್ಯವಾದಗಳು. Thank you.